ನೀನು ಏನೇನೋ ಹೇಳ್ಬೇಡ. ಅವ್ನು 420 ಅಂತ ನಮ್ಗೆ ಹೇಳಿದ್ರೆ ನೀನು ತೋರಿಸು, ಆಮೇಲೆ ನಾನು ಏನು ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನು ಏನೋ ಇಡಿಯಟ್ ನೀನು. ಎಲ್ಲಿ ಹೇಳ್ಬಿಟ್ಟಿದ್ರೆ 420 ಅಂತ?
ನೆನ್ನೆ ಹೇಳಿದ್ದಾರೆ, ನೆನ್ನೆ ಹೇಳಿದ್ದಾರೆ.
ಸುಮ್ಮನೆ ಹೇಳ್ಬೇಡ ನೀನು. ನೀನು 420 ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿರ್ ಅಂತ ಹೇಳೋಷ್ಟು ಅವನಿಗೆ ಅಷ್ಟು ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ
ಸುಮ್ಮನೆ ಮೀಡಿಯಾವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ದೆ. ಎಲ್ಲ ಹೇಳ್ಬಿಡ್ತಾನೆ 420 ಅಂತ.
ಈ SIT ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು ನೊಂದವರು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ಥರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕ್ಕಕ್ಕೆ ಮನೆ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ. ನೀನು ಏನೇನೋ ಹೇಳ್ಬೇಡ. ಅವ್ನು 420 ಅಂತ ನಮ್ಗೆ ಹೇಳಿದ್ರೆ ನೀನು ತೋರಿಸು, ಆಮೇಲೆ ನಾನು ಏನು ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನು ಏನೋ ಇಡಿಯಟ್ ನೀನು. ಎಲ್ಲಿ ಹೇಳ್ಬಿಟ್ಟಿದ್ರೆ 420 ಅಂತ?
ನೆನ್ನೆ ಹೇಳಿದ್ದಾರೆ, ನೆನ್ನೆ ಹೇಳಿದ್ದಾರೆ.
ಸುಮ್ಮನೆ ಹೇಳ್ಬೇಡ ನೀನು. ನೀನು 420 ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿರ್ 20 ಅಂತ ಹೇಳೋಷ್ಟು ಅವನಿಗೆ ಅಷ್ಟು ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ
ಸುಮ್ಮನೆ ಮೀಡಿಯಾವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ದೆ. ಎಲ್ಲ ಹೇಳ್ಬಿಡ್ತಾನೆ 420 ಅಂತ.
ಈ SIT ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು ನೊಂದವರು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ಥರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕ್ಕಕ್ಕೆ ಮನೆ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ.